ಇವರು ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಬರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರ್ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು. ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ಪೋಯ್ ಪೋಯ್ ವಾರ ಮೊಬೈಲ್ ದಕ್ಕದ
ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸರು ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ಣು ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ. ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ಅದನ್ನು ನೋಡ್ತೇನೆ. ಈಗ ನಮ್ಮ ಇನ್ನೂ ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ ಪೂರ.
ಅದರಲ್ಲಿ ಚಾತೋಡಿ ಚಾತೋಡಿ ಮತ್ತು ಸಕ್ಕರೆ ಸಕ್ಕರೆ ಇನ್ನು ಹಾಲು ಬಿಸಿದ್ರೆ ಚಹಾ ಆಗ್ತದೆ ನಾಳೆ.
ಈಗ ಸದ್ಯ ತನಿಖೆ ಮಾಡ್ತೇನೆ ಅದನ್ನು. ಅದೇ ಅದನ್ನು ಅದನ್ನು ನೋಡ್ತೀನಿ. ಈಗ ಒಂದು ಹೇಳಿದರೆ ಈಗ ಕರೆದಾಗ್ತಾ ಬಂದಿದೆ, ಇನ್ನೂ ಸರ್ಚಿಂಗ್ ಮಾಡಿಲ್ಲ. ಸರ್ಚ್ ಮಾಡ್ತಾ ಇದ್ದೇನೆ.
ಚಾತೋಡಿ ಸಕ್ಕರೆ ನಾಳೆ ಹಾಲು ಚಹಾ ಆಗ್ತದೆ.
ಅಲ್ಲಿ ಮಾಡಿಸ್ತಾ ಹೇಳಿದೆ, ನಮ್ಮವ್ರು ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ಮಾಡಿ ಎಲ್ಲ ತನಿಖೆ ಆದಮೇಲೆ ನಾನು ರಿಪೋರ್ಟ್ ಕೊಡ್ತೇನೆ ಮೇಡಮ್. ಈಗ ಸಿಗರೇಟ್ ಇಲ್ಲ ಇಲ್ಲ ಬಿಡೋದಿಲ್ಲ, ಇಲ್ಲ ಇಲ್ಲ
ಸರ್, ಚಹಾ ಹುಡಿ ನೀವು ಗೇಟಿಂದ ಒಳಗಡೆ ಬಿಡಲ್ವಾ? ಇಲ್ಲಿಂದ ಬಿಡೋದಿಲ್ವಾ? ನೀವು ಚಹಾ ಕೊಡಲ್ವಾ ಒಳಗಡೆ?
ಕೊಡ್ತಾರೆ.
ನಾ ಕೊಡ್ತೀವಿ,
ಮತ್ತೆ
ಇವ್ರಿಗೆ ಚಾಪುಡಿ ಅಗತ್ಯ ಇಲ್ಲ ಇವರಿಗೆ.
ಟೀ ಕೊಡ್ತೀವಿ. ಅವ್ರು ಎಕ್ಸ್ಟ್ರಾ ಮಾಡ್ಕೊಳ್ಳಿಕ್ಕೆ ಅದು ಮಾಡ್ಕೊಳ್ಳಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿರ್ತಾರೆ ಅವರು.
ಸರ್, ನಿಮ್ ಸ್ಟಾಫ್ಗೆ ಚಹಾ ಪುಡಿ ಗಾಂಜಾಗೆ ಫರಕ್ ಗೊತ್ತಾ?
ನಾವು ಯಾರಿಗೆ ಅದನ್ನು ನೋಡಿ ಚೆಕ್ ಮಾಡ್ತೇನೆ.
ಅದು ಫಸ್ಟ್ ಕೇಳಿ. ಅಲ್ಲಿ ಚಹಾ ಪುಡಿ ಮಾಡೋನು ಯಾಕೆ ಅಷ್ಟೊಂದು ಕಷ್ಟಪಟ್ಬಿಟ್ಟು ಬಿಸಾಕ್ತಾನೆ?
ಅದು ಇವರು ಒಂದು ನಿಮಿಷ ಅದನ್ನು ಪೂರ ತನಿಖೆ ಮಾಡಲಿಕ್ಕೆ, ನಮ್ಮ ತಪಾಸಣೆ ಮಾಡಲಿಕ್ಕೆ ಬಿಡಿ. ನಾನು ಅಲ್ಲಿ ಹೋಗಿ ನೋಡಿ ಕಂಪ್ಲೇಂಟ್ ಕೊಟ್ಟ ಮೇಲೆ ರಿಪೋರ್ಟ್ ಕೊಡ್ತಾ ಇದ್ದೀನಿ ನಾನು. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅವ್ರಿಗೂ ರಿಪೋರ್ಟ್ ತೊಗೊಂಡು.
ಕ್ರಮ ತೆಗೆದುಕೊಳ್ತೀವಿ.
ಅಲ್ಲ, ಈಗ ಸದ್ಯಕ್ಕೆ ನಾನು ಅದು ಕಂಪ್ಲೇಂಟ್ ಸರ್ಚಿಂಗ್ ಮಾಡಿ ಅದು ಸಿ ಸಿ ಫುಟೇಜ್ ನೋಡಿಕೊಂಡು ಅದು ಕಂಪ್ಲೇಂಟ್ ಬರ್ಸ್ಕೊಂಡು ಕಂಪ್ಲೇಂಟ್ನ ಬರ್ಕೆ ಪೊಲೀಸ್ ಸ್ಟೇಷನ್ ಕೊಟ್ಟು ನಮ್ಮ ಮೇಲಾಧಿಕಾರಿ ಗಮನಕ್ಕೆ ತೊಗೊಂಬರ್ತೇನೆ. ನಾನು ಮುಂದಿನ ಕ್ರಮಕ್ಕಾಗಿ ವಾಪಸ್ತಾನೆ.